ಇದು ಉತ್ತರ ಭಾರತದ ನಿರ್ಮಾಣ ಹಂತದಲ್ಲಿರುವ ಸಿಲ್ಕ್ಯಾರಾ ಸುರಂಗವಾಗಿದೆ. ಒಂದು ನೂರಕ್ಕೂ ಹೆಚ್ಚು ಕಾರ್ಮಿಕರು ತಮ್ಮ ಪಾಳಿ ಮುಗಿಸಿ ಸುರಂಗವನ್ನು ತೊರೆಯುತ್ತಿದ್ದರು. ಆದರೆ ನಲವತ್ತೊಂದು ಕಾರ್ಮಿಕರು ಇನ್ನೂ ಒಳಗೆ ಇದ್ದರು. ಅವರು ಏಕಾಏಕಿ ಭಾರೀ ಗದ್ದಲವನ್ನು ಕೇಳಿದರು. ಕ್ಷಣದಲ್ಲೇ ಸುರಂಗವು ದಟ್ಟವಾದ ಧೂಳಿನ ಮೋಡದಿಂದ ತುಂಬಿ ಕತ್ತಲಾಗಿತ್ತು. ಇದು ಪರ್ವತದ ಶಿಖರದಿಂದ ಸುಮಾರು ಒಂದು ಕಿಲೋಮೀಟರ್ ಕೆಳಗೆ ಮತ್ತು ಸುರಂಗದ ಪ್ರವೇಶದಿಂದ ಸುಮಾರು ಏಳ್ನೂರು ಅಡಿ ಒಳಗೆ ಸಂಭವಿಸಿತು. ಆ ನಲವತ್ತೊಂದು ಕಾರ್ಮಿಕರು ಈಗ ಸಿಲುಕಿಕೊಂಡಿದ್ದರು. ಅವರ ಏಕಮಾತ್ರ ದಾರಿಯನ್ನು ಭಾರೀ ಭೂಕುಸಿತವು ತಡೆಹಿಡಿದಿತ್ತು. ಇಂದು ವಂಡರ್ ಫ್ಯಾಕ್ಟ್ಸ್ ಎಪಿಸೋಡಿನಲ್ಲಿ ನಾವು ಸಿಲ್ಕ್ಯಾರಾ ಸುರಂಗ ರಕ್ಷಣಾ ಕಾರ್ಯಾಚರಣೆಗೆ ಹೋಗುತ್ತೇವೆ. ನೀವು ರಕ್ಷಣಾ ತಂಡ ಎದುರಿಸಿದ ಕಷ್ಟಗಳು ಮತ್ತು ಸಿಲುಕಿಕೊಂಡ ಕಾರ್ಮಿಕರು ಹದಿನೇಳು ದೀರ್ಘ ದಿನಗಳನ್ನು ಹೇಗೆ ಬದುಕುಳಿದರೆಂದು ತಿಳಿದುಕೊಳ್ಳುತ್ತೀರಿ. ಈ ಸುರಂಗವು ಭಾರತದ ಉತ್ತರಾಖಂಡ ರಾಜ್ಯದ ಸಿಲ್ಕ್ಯಾರ, ಯಾರಾ ಮತ್ತು ದಂದಲ್ಗಾವನ್ನು ಸಂಪರ್ಕಿಸಲು ನಿರ್ಮಿಸಲಾಗುತ್ತಿದೆ. ನೀವು ಭೂಪ್ರದೇಶವನ್ನು ಪರಿಶೀಲಿಸಿದರೆ ಸಿಲ್ಕ್ಯಾರ ಹತ್ತಿರದ ಗ್ರಾಮಗಳನ್ನು ದಂದಲ್ಗಾವ್, ಬಾರ್ಕೋಟ್ ಮತ್ತು ಯಮುನಾ ನದಿಯಿಂದ ಬೇರ್ಪಡಿಸುವ ಒಂದು ದೊಡ್ಡ ಬೆಟ್ಟವನ್ನು ನೀವು ನೋಡುತ್ತೀರಿ. ಮೂವತ್ತಾರು ಕಿಲೋಮೀಟರ್ ರಸ್ತೆ ಅಂತರವನ್ನು ಕಡಿಮೆ ಮಾಡಲು ನಿರ್ಮಿಸಲಾಯಿತು. ಆದರೂ ಆ ದೂರವನ್ನು ಪ್ರಯಾಣಿಸಲು ಎರಡು ಗಂಟೆಗಳಿಗಿಂತ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ. ವಾಹನಗಳು ಮೊದಲು ಸಿಲ್ಕ್ಯಾರದಿಂದ ರಡ್ಡಿ ಟಾಪ್ಗೆ ಹೋಗಿ ನಂತರ ಬೆಟ್ಟದ ಇನ್ನೊಂದು ಬದಿಗೆ ಇಳಿಯಲು ಪ್ರಾರಂಭಿಸುತ್ತವೆ. ನಿಜವಾದ ಸಮಸ್ಯೆ ಚಳಿಗಾಲದಲ್ಲಿ ಪ್ರಾರಂಭವಾಗುತ್ತದೆ. ಭೂಕುಸಿತ ಮತ್ತು ಹಿಮಪಾತವು ಈ ಮಾರ್ಗವನ್ನು ಮುಚ್ಚುತ್ತದೆ. ಇದು ಎರಡು ಕಣಿವೆಗಳನ್ನು ಸಂಪೂರ್ಣವಾಗಿ ಬೇರ್ಪಡಿಸುತ್ತದೆ. ಈ ಸಮಸ್ಯೆಯನ್ನು ಪರಿಹರಿಸಲು ಭಾರತವು ಇಲ್ಲಿ ಹೈಸ್ಪೀಡ್ ರಸ್ತೆಯನ್ನು ನಿರ್ಮಿಸಲು ಯೋಜಿಸಿತು. ಆದ್ದರಿಂದ ರಾಡಿ ಟಾಪ್ ಕೆಳಗಿನ ಬೆಟ್ಟದೊಳಗೆ ನೇರವಾಗಿ ಸುರಂಗವನ್ನು ತೋಡಲು ಪ್ರಾರಂಭವಾಯಿತು. ಸುರಂಗವು ಸಿಲ್ಕ್ ಯಾರಾವನ್ನು ಬಾರ್ಕೋಟ್ಗೆ ಸಂಪರ್ಕಿಸುತ್ತದೆ. ಆ ಕಾರಣದಿಂದ ಇದನ್ನು ಸಿಲ್ಕ್ ಯಾರಾ ಸುರಂಗ ಎಂದು ಹೆಸರಿಸಲಾಗಿದೆ. ಮೂಲ ಮೂವತ್ತಾರು ಕಿಮಿ ಅಪಾಯಕರ ಹಾದಿಯನ್ನು ಈಗ ಕೇವಲ ನಾಲ್ಕೂವರೆ ಕಿಮಿಗೆ ಇಳಿಸಲಾಗುತ್ತದೆ. ಹೀಗಾಗಿ ಎರಡು ಗಂಟೆಗಳ ಬದಲು ಈಗ ಪ್ರಯಾಣಕ್ಕೆ ಕೇವಲ ಹತ್ತು ನಿಮಿಷ ಬೇಕಾಗುತ್ತದೆ. ಹೌದು, ಇದು ವರ್ಷದ ಪ್ರತಿಯೊಂದು ತಿಂಗಳಲ್ಲಿ ತೆರೆಯಲಾಗುತ್ತದೆ. ಎರಡು ಸಾವಿರ ಹತ್ತೊಂಬತ್ತರಲ್ಲಿ ನಿರ್ಮಾಣ ಕಾರ್ಯ ಅಧಿಕೃತವಾಗಿ ಪ್ರಾರಂಭವಾಯಿತು. ಆದರೆ ರಸ್ತೆ ತುಂಬಾ ಕೆಟ್ಟ ಸ್ಥಿತಿಯಲ್ಲಿದ್ದರಿಂದ ಸುರಂಗ ಬೋರಿಂಗ್ ಯಂತ್ರವನ್ನು ತರಲು ಸಾಧ್ಯವಾಗಲಿಲ್ಲ. ಅದರ ಪರಿಣಾಮ ಅವರು ಸುರಂಗವನ್ನು ತೋಡುವುದಕ್ಕೆ ಡ್ರಿಲ್ ಮತ್ತು ಬ್ಲಾಸ್ಟ್ ವಿಧಾನವನ್ನು ಬಳಸಲು ನಿರ್ಧರಿಸಿದರು. ಈ ವಿಧಾನದಲ್ಲಿ ಪರ್ವತದಲ್ಲಿ ರಂಧ್ರಗಳನ್ನು ತೂರಲಾಗುತ್ತದೆ ಮತ್ತು ನಂತರ ನಿಯಂತ್ರಿತ ಸ್ಫೋಟಗಳಿಗೆ ಡೈನಮೈಟ್ನಿಂದ ತುಂಬಲಾಗುತ್ತದೆ. ಸ್ಫೋಟವು ಪರ್ವತವನ್ನು ಮೃದುವಾಗಿಸುತ್ತದೆ, ಇದರಿಂದ ತೋಡುವುದು ತುಂಬಾ ಸುಲಭವಾಗುತ್ತದೆ. ಆದರೆ ಇದರ ಪ್ರಯೋಜನಗಳಿದ್ದರೂ ಈ ವಿಧಾನವು ಗಂಭೀರ ಅಪಾಯಗಳನ್ನು ಹೊಂದಿದೆ. ಸ್ಫೋಟವು ಸ್ವಲ್ಪವೂ ನಿಯಂತ್ರಣಕ್ಕೆ ಹೊರಗಾಗಿದರೆ ಎದ ರಚನೆ ಸಂಪೂರ್ಣವಾಗಿ ಹಾನಿಗೊಳ್ಳಬಹುದು. ಅದರ ಅರ್ಥವೆಂದರೆ ಸುರಂಗವು ಯಾವಾಗ ಬೇಕಾದರೂ ಕುಸಿಯಬಹುದು. ಅದೇ ಸಿಲ್ಕ್ಯಾರಾ ಸುರಂಗ ವಿಪತ್ತಿನಲ್ಲಿ ಸಂಭವಿಸಿತು. ನವೆಂಬರ್ ಹನ್ನೆರಡು, ಎರಡು ಸಾವಿರ ಇಪ್ಪತ್ಮೂರು ದೀಪಾವಳಿ ದಿನ ನಲವತ್ತೊಂದು ಕಾರ್ಮಿಕರು ಸುರಂಗದಲ್ಲಿ ತಮ್ಮ ಕೆಲಸ ಮಾಡುತ್ತಿದ್ದರು. ಮತ್ತೆ ಪ್ರತಿದಿನದಂತೆ ಅವರು ಕೆಲಸಕ್ಕೆ ಹಾಜರಾದರು. ಆದರೆ ಯಾರಿಗೂ ಗೊತ್ತಿರಲಿಲ್ಲ ಆ ದಿನ ಅವರು ಮನೆಗೆ ಹೋಗಬಾರದು ಎಂಬುದು. ಬೆಳಿಗ್ಗೆ ಐದು ಮೂವತ್ತಕ್ಕೆ ಪರ್ವತದ ದುರ್ಬಲ ಭಾಗವನ್ನು ತಕ್ಷಣ ಭೂಕುಸಿತ ಹೊಡೆದಿತು. ಸುರಂಗದ ಸುಮಾರು ಅರವತ್ತು ಮೀಟರ್ ತಕ್ಷಣ ನೆಹಂಗೆ ಸಿಲುಕಿತು. ಸಿಲ್ಕ್ಯಾರಾ ನಿರ್ಮಾಣ ಸ್ಥಳದಿಂದ ಕೇವಲ ಇನ್ನೂರ ಹತ್ತು ಮೀಟರ್ ದೂರದಲ್ಲಿ ಕುಸಿತ ನಡೆದಿದೆ. ಅದರರ್ಥ ಆ ಇನ್ನೂರ ಹತ್ತು ಮೀಟರ್ ವಲಯದೊಳಗಿನ ಕಾರ್ಮಿಕರು ಈಗ ಸಂಪೂರ್ಣವಾಗಿ ಸಿಕ್ಕಿಹಾಕಿಕೊಂಡಿದ್ದಾರೆ ಮತ್ತು ಸುರಂಗದ ಹೊರಗೆ ಜನಸಮೂಹದಲ್ಲಿ ಬೇಗನೆ ಆತಂಕ ಉಂಟಾಯಿತು. ಎಲ್ಲರಿಗೂ ಸಂಪೂರ್ಣ ಸುರಂಗ ಕುಸಿದಿದೆ ಮತ್ತು ಒಳಗಿನ ಎಲ್ಲಾ ಕಾರ್ಮಿಕರು ಹೂಣಾಗಿದ್ದಾರೆ ಎಂದು ಅನಿಸಿತು. ಅರಚಾಟ ಮತ್ತು ಆತಂಕವು ಸಂಪೂರ್ಣ ಪ್ರದೇಶದ ಮೂಲಕ ಮೊಳಗಿತು. ದೀಪಾವಳಿ ಹಬ್ಬವಾಗಿ ಆಚರಿಸಬೇಕಾಗಿದ್ದದ್ದು ಈಗ ಶೋಕದಿನದಂತಾಗಿದೆ. ತಕ್ಷಣವೇ ಆಡಳಿತವು ಹಸ್ತಕ್ಷೇಪಿಸಿತು ಮತ್ತು ತುರ್ತು ಪರಿಸ್ಥಿತಿಯನ್ನು ಘೋಷಿಸಿತು. ಅವರ ಮೊದಲ ಆದ್ಯತೆ ಒಳಗೆ ಸಿಕ್ಕಿಹಾಕಿಕೊಂಡಿರುವ ಯಾರಾದರೂ ಬದುಕಿದ್ದಾರೆಯೇ ಎಂದು ನಿರ್ಧರಿಸುವುದು. ಸಂಪೂರ್ಣ ಸುರಂಗ ಕುಸಿದಿದೆಯೇ ಅಥವಾ ಒಂದು ಭಾಗ ಮಾತ್ರವೇ ಎಂಬುದನ್ನು ತಿಳಿದುಕೊಳ್ಳುವುದು ಮುಖ್ಯವಾಗಿತ್ತು. ಆಡಳಿತವು ಸಾಧನಗಳನ್ನು ತರಲು ಮತ್ತು ತೋಡಲಾರಂಭಿಸಲು ಸಮಯವನ್ನು ವ್ಯರ್ಥ ಮಾಡಲಿಲ್ಲ. ತೋಡುವ ಪೈಪ್ ಕೇವಲ ಅರವತ್ತು ಮೀಟರ್ ತಲುಪಿದಾಗ ಡ್ರಿಲ್ ಯಂತ್ರದ ಮೇಲೆ ಒತ್ತಡವು ಏಕಾಏಕಿ ಇಳಿಯಿತು. ಅದು ನಿಜವಾಗಿಯೂ ಒಳ್ಳೆಯ ಸಂಕೇತವಾಗಿತ್ತು, ಏಕೆಂದರೆ ಕಡಿಮೆ ಒತ್ತಡವು ಭೂಕುಸಿತವನ್ನು ಕೇವಲ ಅರವತ್ತು ಮೀಟರ್ಗಳಿಗೆ ಮಿತಿಗೊಳಿಸಿತು ಮತ್ತು ಮುಂದೆ ಇರುವ ಸುರಂಗವು ತೆರೆಯಲ್ಪಟ್ಟಂತಿತ್ತು. ಅದು ರಕ್ಷಣಾ ತಂಡಕ್ಕೆ ಸ್ವಲ್ಪ ಭರವಸೆ ನೀಡಿದರು. ಅವರು ಇನ್ನೂ ಉಳಿದ ಸುರಂಗ ಮತ್ತು ಅದರೊಳಗೆ ಸಿಕ್ಕಿಹಾಕಿಕೊಂಡ ಕಾರ್ಮಿಕರ ಬಗ್ಗೆ ಅನುಮಾನದಲ್ಲಿದ್ದರು. ಅವರಿಗೆ ಒಳಗೆ ಎರಡು ಅಥವಾ ಮೂರು ಪ್ರತ್ಯೇಕ ಭೂಕುಸಿತಗಳಿರಬಹುದು ಎಂಬ ಭಯವಿತ್ತು. ಇದುವರೆಗೆ ಅವರು ಪತ್ತೆಹಚ್ಚಿದ್ದದ್ದು ಕೇವಲ ಅರವತ್ತು ಮೀಟರ್ ವ್ಯಾಪ್ತಿಯ ಮೊದಲನೆಯದಾಗಿರಬಹುದು. ಮರುದಿನ ನವೆಂಬರ್ ಹದಿಮೂರರಂದು ದಪ್ಪ ಪೈಪ್ ತೂರಲು ತೀರ್ಮಾನಿಸಲಾಯಿತು. ಉದ್ದೇಶವು ಒಳಗೆ ಸಿಕ್ಕಿಹಾಕಿಕೊಂಡವರಿಗೆ ತಾಜಾ ಆಮ್ಲಜನಕವನ್ನು ಪೂರೈಸುವುದಾಗಿತ್ತು. ಪೈಪ್ ಕೇವಲ ಆರು ಇಂಚು ಅಗಲವಾಗಿದ್ದರೂ ಅದನ್ನು ತೂರುವುದು ಅತ್ಯಂತ ಅಪಾಯಕರವಾಗಿತ್ತು, ಏಕೆಂದರೆ ತೂರಿಕೆಯಿಂದ ಉಂಟಾಗುವ ಕಂಪನವು ಇನ್ನೊಂದು ಭೂಕುಸಿತವನ್ನು ಪ್ರಾರಂಭಿಸಬಹುದು. ಅದೃಷ್ಟವಶಾತ್ ಅರವತ್ತು ಮೀಟರ್ ಪೈಪ್ ಒಳಗೆ ತಲುಪಿತು, ಯಾವುದೇ ಹಾನಿಯನ್ನು ಉಂಟುಮಾಡದೆ. ಕೆಲವೇ ಕ್ಷಣಗಳಲ್ಲಿ ಸೆರೆಯಲ್ಲಿದ್ದ ಕಾರ್ಮಿಕರು ಜೀವಂತವಾಗಿರುವುದನ್ನು ಸೂಚಿಸಲು ಶಬ್ದ ಮಾಡಿದರು. ಉದ್ಧಾರಕಾರರ ಮತ್ತು ಕಾರ್ಮಿಕರ ಕುಟುಂಬಗಳಿಗೆ ಇದು ಶುದ್ಧ ನಿರ್ವಾಣದ ಕ್ಷಣವಾಗಿತ್ತು. ಎಲ್ಲಾ ನಲವತ್ತೊಂದು ಕಾರ್ಮಿಕರು ಒಳಗೆ ಸುರಕ್ಷಿತವಾಗಿರುವುದಾಗಿ ಕಂಡುಬಂದರು. ಅದರ ತನಕ ಅವರು ಭೂಮಿಯ ಕೆಳಗೆ ಇಪ್ಪತ್ನಾಲ್ಕು ಗಂಟೆಗಳಿಗಿಂತ ಹೆಚ್ಚು ಸೆರೆಯಲ್ಲಿದ್ದರು. ತೊಂದರೆಗೊಂಡ ಕಾರ್ಮಿಕರಿಗೆ ಆಹಾರವನ್ನು ಮೊದಲಿಗೆ ಪೈಪ್ ಮೂಲಕ ಕಳುಹಿಸಲಾಯಿತು. ಆದರೆ ಆಶಾಭರಿತ ಕ್ಷಣವೇ ಚಿಂತೆಗೆ ಪರಿವರ್ತಿತವಾಯಿತು. ಅವರೆಲ್ಲರೂ ಅಂದರೆ ಕಸವನ್ನು ತೆಗೆದುಹಾಕುವುದು ಅಥವಾ ಸಾಕಷ್ಟು ದೊಡ್ಡ ನಿರ್ಗಮನವನ್ನು ಹೊಡೆಯುವುದು ಕೂಡ ತ್ವರಿತವಾಗಿ ಸಾಧ್ಯವಿಲ್ಲ ಎಂದು ಅರಿತುಕೊಂಡರು. ಮುಂಬರುವ ತೋಳಿಕೆ ಕಾರಣದಿಂದ ಅರವತ್ತು ಮೀಟರ್ವರೆಗೆ ಹರಡಿದ ಭೂಕುಸಿತವು ಈಗ ನಿಧಾನವಾಗಿ ವಿಸ್ತಾರವಾಗುತ್ತಿದೆ. ಸುಮಾರಿನ ಅವಶೇಷವು ಪ್ರತಿ ಸಣ್ಣ ಕಂಪನದೊಂದಿಗೆ ಸ್ಥಳದಿಂದ ಸರಿಯಲು ಆರಂಭಿಸಿತು ಮತ್ತು ನಂತರ ಹೆಚ್ಚು ಕಲ್ಲುಗಳು ಬೆಟ್ಟದ ಆಳದಿಂದ ಬೀಳಲು ಪ್ರಾರಂಭಿಸಿವೆ.
ನವೆಂಬರ್ ಹದಿನಾಲ್ಕು, ಎರಡು ಸಾವಿರ ಇಪ್ಪತ್ಮೂರರ ವೇಳೆಗೆ ಸುರಂಗ ಕುಸಿದ ನಂತರ ಎರಡು ಪೂರ್ಣ ದಿನಗಳು ಆಗಿತ್ತು. ಉದ್ಧಾರ ತಂಡವು ಎಂಟುನೂರು ಮಿಲಿಮೀಟರ್ ಪೈಪ್ ತೋಡುವುದಾಗಿ ನಿರ್ಧರಿಸಿತು. ಇದು ಸುಮಾರು ಎರಡೂವರೆ ಅಡಿಗಳ ಅಗಲದಾಗಿದೆ. ಅದರ ಮೂಲಕ ನಡೆಸಲು ಸಾಕಷ್ಟು ಅಗಲವಿಲ್ಲ, ಆದರೆ ಕಾರ್ಮಿಕರು ಹತ್ತಿರದಿಂದ ಹುಳಿಯಂತೆ ಹೊರಬರಬಹುದು. ಭಯಪಡಿದಂತೆ ತೋಡುವ ವೇಳೆ ಮತ್ತೆ ವಿಪತ್ತು ಸಂಭವಿಸಿತು. ಎರಡೂವರೆ ಅಡಿ ಪೈಪನ್ನು ಹಾಕಲು ಯತ್ನಿಸುತ್ತಿರುವಾಗ ಮತ್ತೊಂದು ಭೂಸ್ಖಲನ ಪ್ರಾರಂಭವಾಯಿತು. ಕುಸಿತದ ಸಮಯದಲ್ಲಿ ಇಬ್ಬರು ಕಾರ್ಮಿಕರು ಗಾಯಗೊಂಡರು. ಈಗ ತೊಡೆ ತೋಡುವುದನ್ನು ಮುಂದುವರಿಸುವುದು ಬಹಳ ಅಪಾಯಕಾರಿ ಆಯಿತು. ಖನನವು ಈಗ ನಲವತ್ತೊಂದು ಜೀವಗಳೊಂದಿಗೆ ಜೂಜಾಟ ಮಾಡುವಂತಾಗಿದೆ. ಹೀಗಾಗಿ ಎಲ್ಲಾ ತೋಡಾಟವನ್ನು ನಿಲ್ಲಿಸುವ ನಿರ್ಧಾರವು ತೆಗೆದುಕೊಳ್ಳಲಾಯಿತು. ಈ ನಡುವೆ ಅವರು ಆಹಾರ ಮತ್ತು ಔಷಧಿಗಳನ್ನು ಕಳುಹಿಸಲು ಆಕ್ಸಿಜನ್ ಪೈಪ್ ಅನ್ನು ಬಳಸಿದರು. ನವೆಂಬರ್ ಹದಿನೈದು ಮತ್ತು ಹದಿನಾರು ಎರಡು ದಿನಗಳು ಯಾವುದೇ ಯಶಸ್ಸಿಲ್ಲದೆ ಕಳೆಯಿತು. ಹೆಚ್ಚಿನ ಭೂಕುಸಿತವನ್ನು ತಪ್ಪಿಸಲು ಆರಿಸಲಾದ ಹೊಸ ತೂರಿಕೆ ಸ್ಥಳವು ಯಂತ್ರ ಕೆಟ್ಟು ಹೋದಾಗ ಮತ್ತೊಂದು ಹಿನ್ನಡೆಯನ್ನು ಎದುರಿಸಿತು. ನಾಲ್ಕನೇ ದಿನ ನವೆಂಬರ್ ಹದಿನಾರರಂದು ದೊಡ್ಡ ತೂರಿಕೆಯನ್ನು ತರಲು ಹೊಸ ಯೋಜನೆ ಮಾಡಲಾಯಿತು. ಆದರೆ ಪರ್ವತ ಪ್ರದೇಶದ ಕಾರಣ ಅದು ಸಮಯಕ್ಕೆ ಸ್ಥಳವನ್ನು ತಲುಪಲಿಲ್ಲ. ಆದುದರಿಂದ ಯಂತ್ರವನ್ನು ಭಾಗಗಳಲ್ಲಿ ಸಿಲ್ಕ್ಯಾರಾಗೆ ಸಾಗಿಸಿ ಅಲ್ಲಿ ಜೋಡಿಸಲಾಯಿತು. ನವೆಂಬರ್ ಹದಿನೇಳರ ವೇಳೆಗೆ ನಾಲ್ಕು ಆರು ಮೀಟರ್ ಉದ್ದದ ಪೈಪುಗಳನ್ನು ಅವಶೇಷಗಳ ಮೂಲಕ ತೂರಲಾಯಿತು. ಅದರರ್ಥ ಇಷ್ಟು ದೂರ ಕೇವಲ ಇಪ್ಪತ್ನಾಲ್ಕು ಮೀಟರ್ ಪೈಪು ಮಾತ್ರ ಹೋಗಿತ್ತು. ಆದರೆ ಐದನೆಯದನ್ನು ಹಾಕಲು ಯತ್ನಿಸಿದಾಗ ಅವಶೇಷಗಳೊಳಗಿಂದ ಏಕಾಏಕಿ ಗುಡುಗು ಶಬ್ದವೊಂದು ಕೇಳಿಸಿತು. ಹಠಾತ್ ಎಲ್ಲವೂ ಸಂಪೂರ್ಣವಾಗಿ ಮೌನವಾಗಿತು. ಕುಸಿತದ ಬೆದರಿಕೆ ಈಗಾಗಲೇ ನೆರಳಿನಂತೆ ತೂಗುತ್ತಿತ್ತು. ಆದ್ದರಿಂದ ಪ್ರತಿಯೊಬ್ಬರೂ ಕೆಟ್ಟದನ್ನು ಭಯಪಟ್ಟರು. ಅವರು ಭಾವಿಸಿದರು ಅವಶೇಷಗಳು ಮತ್ತೆ ಸರಿದಿರಬಹುದು. ಆ ಸಮಯದಲ್ಲಿ ಪ್ರತಿಯೊಂದು ಚಲನೆ ಅತ್ಯಂತ ಜಾಗರೂಕತೆಯಿಂದ ಮಾಡಬೇಕಾಗಿತ್ತು. ಒಂದು ತಪ್ಪಾದ ಚಲನೆಯು ನಲವತ್ತೊಂದು ಕಾರ್ಮಿಕರ ಜೀವನವನ್ನು ಕೊಲ್ಲಬಹುದು. ಅದರಲ್ಲಿಂದ ಉದ್ಧಾರ ಕಾರ್ಯಾಚರಣೆಯನ್ನು ಮತ್ತೆ ನಿಲ್ಲಿಸಬೇಕಾಯಿತು. ಈ ಸಮಯದಲ್ಲಿ ರಕ್ಷಾ ತಂಡವು ತಾವೇನು ಯೋಚಿಸಬಹುದೆಂದು ಎಲ್ಲಾ ವಿಧಾನಗಳನ್ನು ಪ್ರಯತ್ನಿಸುತ್ತಿತ್ತು. ಆದರೆ ಪ್ರತಿ ಸಲ ಅವರು ತೋಳಿದಾಗ ಮೃದುವಾದ ಅವಶೇಷ ಮತ್ತೆ ಕುಸಿದು ಶ್ರಾವಣ ಮಾರ್ಗವನ್ನು ಸಂಪೂರ್ಣವಾಗಿ ತಡೆಹಿಡಿದವು. ನವೆಂಬರ್ ಇಪ್ಪತ್ತೊಂದರೊಳಗೆ ಕಾರ್ಮಿಕರು ಒಳಗೆ ಸೆರೆಯಾದ ಬಳಿಕ ಈಗಾಗಲೇ ಒಂಬತ್ತು ದಿನಗಳು ಆಗಿವೆ. ಪ್ರತಿ ಗಂಟೆ ಕಳೆದಂತೆ ಅವರ ಪರಿಸ್ಥಿತಿ ಮಾತ್ರ ಹತಾಶೆಯಾಗುತ್ತಿತ್ತು. ಅವರ ಕುಟುಂಬಗಳು ನಿರಾಶೆಗೊಂಡು ತಮ್ಮ ಪ್ರಿಯರ ಬದುಕಿರುವುದನ್ನು ನೋಡಲು ನಂಬಿಕೆ ಹಿಡಿದಿದ್ದರು. ಇವರು ಅದೇ ಜನರು ಕಳೆದ ಒಂಬತ್ತು ದಿನಗಳಿಂದ ಈ ಹುಸಿಯ ಕನಸಿನಲ್ಲಿ ಸೆರೆಯಾದವರು. ಮನೆ ಹಾಕಿದ ಸಣ್ಣ ಪೈಪ್ ಈಗ ಎಂಡೋಸ್ಕೋಪಿಕ್ ಕ್ಯಾಮೆರಾ ಸ್ಲೈಡ್ ಮಾಡಲು ಬಳಸಲಾಯಿತು. ಮತ್ತು ಒಂಬತ್ತು ದೀರ್ಘ ದಿನಗಳ ನಂತರ ರಕ್ಷಣಾ ಕಾರ್ಮಿಕರು ಕೊನೆಗೆ ನಲವತ್ತೊಂದು ಕಾರ್ಮಿಕರನ್ನು ನೋಡಿದರು. ಈಗ ಒಣ ಹಣ್ಣುಗಳು ಮತ್ತು ಸ್ವಲ್ಪ ಆಹಾರದೊಂದಿಗೆ ಬಾಟಲ್ನ ಹಾಟ್ ಊಟವನ್ನು ಪೈಪ್ ಮೂಲಕ ಕಳುಹಿಸುತ್ತಿದ್ದರು. ಕಾರ್ಮಿಕರಿಗೆ ಒಳಗೆ ಆಹಾರ ಮತ್ತು ಪಾನೀಯಗಳು ಸಿಗುತ್ತಿದ್ದವು. ಆದರೆ ಒಂದು ವಿಚಾರವು ಅವರನ್ನು ಹಿಂಬಾಲಿಸುತ್ತಿತ್ತು. ಅವರು ನಿಜವಾಗಿಯೂ ಬಾಚಿ ಹೊರಬರಬಲ್ಲರೇ? ನವೆಂಬರ್ ಇಪ್ಪತ್ತೆರಡರಂದು ತೋಡಾಟ ಮತ್ತೆ ಆರಂಭವಾಯಿತು. ಆದರೆ ನಲವತ್ನಾಲ್ಕು ಮೀಟರ್ಗೆ ತಲುಪಿದ ನಂತರ ಯಾರೂ ನಿರೀಕ್ಷಿಸದದ್ದೇನೋ ಸಂಭವಿಸಿತು. ಸುರಂಗ ನಿರ್ಮಾಣದಲ್ಲಿ ಬಳಸಲಾಗುವ ರಿಬಾರ್ ನೇರವಾಗಿ ತೋಡುವ ಪೈಪ್ ಹಾದಿಯಲ್ಲಿ ಬಂದು ಮಾರ್ಗವನ್ನು ತಡೆಯಿತು. ನಲವತ್ನಾಲ್ಕು ಮೀಟರ್ ಆಳದಲ್ಲಿ ಆ ರಿಬಾರ್ಗಳನ್ನು ಕತ್ತರಿಸಲು ವಿಶೇಷ ಕತ್ತರಿಸುವ ಉಪಕರಣ ಅಗತ್ಯವಿತ್ತು. ಆದರೆ ಅದನ್ನು ಆ ಸಮಯದಲ್ಲಿ ಲಭ್ಯವಿಲ್ಲ.
ಹೀಗಾಗಿ ಮತ್ತೊಮ್ಮೆ ತೋಡೆ ತೋಡುವುದನ್ನು ನಿಲ್ಲಿಸಬೇಕು. ಈವರೆಗೆ ಎಲ್ಲಾ ತೋಡೆ ತೋಡುವ ಕೆಲಸಗಳು ತಗ್ಗಾಗಿ ಮಾಡಲಾಗುತ್ತಿವೆ. ಆ ಸಮಯದಲ್ಲಿ ಯಾರೋ ಹೊಸ ಯೋಜನೆಯನ್ನು ಸೂಚಿಸಿದರು. ಅವರು ಪರ್ವತದ ಶಿಖರದಿಂದ ನೇರವಾಗಿ ಕೆಳಗೆ ತೋಡಿದರೆ ಹೇಗೆ? ಅವರು ಭೂಕುಸಿತವಾಗದ ಸ್ಥಳವನ್ನು ಗುರಿಯಾಗಿಸಬಹುದಾದರೆ ಪೈಪ್ ಇನ್ನಷ್ಟು ಅಡೆತಡೆಗಳನ್ನು ಎದುರಿಸದೇ ಹೋಗಬಹುದು. ಆಡಂಬರ ತೋಡುಗಳಿಗೆ ಅವರಿಗೆ ಕೇವಲ ಅರವತ್ತು ಮೀಟರ್ ಅವಶೇಷಗಳನ್ನು ದಾಟಬೇಕಾಯಿತು. ಆದರೆ ಅವರು ಪರ್ವತದ ಶಿಖರದಿಂದ ರಿಡ್ಜ್ ಟಾಪ್ ಎಂದು ಕರೆಯಲ್ಪಡುವ ಸ್ಥಳದಿಂದ ತೋಡಲು ಆರಿಸಿದರೆ ಸುರಂಗವು ನೂರಾರು ಮೀಟರ್ ಆಳವಾಗಿರುತ್ತದೆ. ಸಿಕ್ಕುಬಿದ್ದ ಕಾರ್ಮಿಕರನ್ನು ತಲುಪಲು ಅವರು ಅಷ್ಟು ಆಳಕ್ಕೆ ತೋಡಬೇಕಾಗುತ್ತದೆ. ಆದುದರಿಂದ ಆ ಯೋಜನೆ ಮುಂದುವರಿಸಲು ನಿರ್ಧಾರ ತೆಗೆದುಕೊಳ್ಳಲಾಯಿತು. ನವೆಂಬರ್ ಇಪ್ಪತ್ತೊಂಬತ್ತರಂದು ಅಂತಾರಾಷ್ಟ್ರೀಯ ತಜ್ಞರ ತಂಡ ಬಂತು. ಅವರು ಇಂತಹ ರಕ್ಷಣಾ ಕಾರ್ಯಗಳಲ್ಲಿ ಬಹಳ ಅನುಭವಿಗಳಾಗಿದ್ದರು. ಆದರೆ ಅವರು ಸ್ಥಳವನ್ನು ಮೌಲ್ಯಮಾಪನ ಮಾಡಿದ ತಕ್ಷಣ ಲಂಬ ತೋಡು ಮಾಡಲು ನಿರಾಕರಿಸಿದರು. ಏಕೆಂದರೆ ಲಂಬ ತೋಡುವಿಕೆಗೆ ಒಂದು ತಿಂಗಳು ಬೇಕಾಗಬಹುದು ಮತ್ತು ಆಗಾಗಲೇ ಸಿಕ್ಕಿಹಾಕಿಕೊಂಡ ಕಾರ್ಮಿಕರು ಹದಿನೈದು ದಿನಗಳಿಂದ ಒಳಗೆ ಇರುತ್ತಾರೆ. ಈಗ ಸವಾಲು ಎಂದರೆ ರೀಬಾರ್ನಲ್ಲಿ ಡ್ರಿಲ್ ಕಟ್ಟರ್ ಬಳಸಿ ಮಳಿಗೆಗಳಲ್ಲಿ ಕಂಪನ ಉಂಟಾಗಬಹುದು, ಮತ್ತೊಂದು ಕುಸಿತದ ಅಪಾಯ ಹೆಚ್ಚಿಸುತ್ತದೆ. ಆದ್ದರಿಂದ ಅದನ್ನು ನಿಭಾಯಿಸಲು ಮತ್ತೊಂದು ಮಾರ್ಗವನ್ನು ಕಂಡುಹಿಡಿಯುವುದು ಅತ್ಯವಶ್ಯಕವಾಗಿದೆ. ಆದ್ದರಿಂದ ಅಂತಾರಾಷ್ಟ್ರೀಯ ತಜ್ಞರು ಹೊಸ ವಿಧಾನವನ್ನು ಸೂಚಿಸಿದರು. ರೀಬಾರ್ ಅನ್ನು ಡ್ರಿಲ್ ಮೂಲಕ ಕತ್ತರಿಸುವ ಬದಲು ಅವರು ಅದನ್ನು ಗ್ಯಾಸ್ ವೆಲ್ಡಿಂಗ್ ಬಳಸಿ ಕರಗಿಸುತ್ತಿದ್ದರು. ಆಮೇಲೆ ರಕ್ಷಣೆ ತಂಡವು ಮೂಲ ಹೋರಿಜಾಂಟಲ್ ಡ್ರಿಲ್ಲಿಂಗ್ ಯೋಜನೆಯನ್ನು ಪುನರಾರಂಭಿಸಿತು. ಈ ಬಾರಿ ಮಾರ್ಗವನ್ನು ತಡೆದ ರೀಬಾರ್ಗಳನ್ನು ಗ್ಯಾಸ್ ವೆಲ್ಡಿಂಗ್ ಮೂಲಕ ತೆಗೆದುಹಾಕಲಾಯಿತು. ಆ ವೇಳೆಗೆ ನಲವತ್ನಾಲ್ಕು ಮೀಟರ್ ಪೈಪ್ ಈಗಾಗಲೇ ತೋಳಲಾಗಿದೆ. ಮಿಗಿಲಿನ ವಿಭಾಗವನ್ನು ತೋಳಿಸಲು ಇನ್ನೂ ಎರಡು ದಿನಗಳು ಬೇಕಾಗಿದ್ದವು. ಕೊನೆಗೆ ನವೆಂಬರ್ ಇಪ್ಪತ್ತೊಂಬತ್ತರಂದು ಹದಿನೇಳು ದೀರ್ಘ ದಿನಗಳ ನಂತರ ಸೆರೆಯಾದ ಕಾರ್ಮಿಕರು ಮಳಿಗೆಯ ಮೂಲಕ ತೋಳಿಸುವ ಶಬ್ದವನ್ನು ಕೇಳಿದರು. ತಕ್ಷಣದ ನಂತರ ಎರಡೂವರೆ ಅಡಿ ಪೈಪ್ ಮಳಿಗೆಯಿಂದ ಹೊರಬರುತ್ತಿರುವ ದೃಶ್ಯವು ಜನಸಮುದಾಯದಲ್ಲಿ ಆನಂದದ ಅಲೆಗಳನ್ನು ಹಿಂಡಿತು. ಒಬ್ಬೊಬ್ಬ ಕಾರ್ಮಿಕರನ್ನು ಆ ಸುಂಕವಾದ ಪೈಪ್ ಮೂಲಕ ಜಾಗರೂಕರಾಗಿ ಹೊರಗೆ ತರಲಾಯಿತು. ಇದು ಐತಿಹಾಸಿಕ ಕ್ಷಣವಾಯಿತು, ಕೇವಲ ಕುಟುಂಬಗಳಿಗಾಗಿ ಅಲ್ಲ, ಆದರೆ ವಿಶ್ವದಾದ್ಯಂತ ವೀಕ್ಷಕರಿಗಾಗಿ ಕೂಡ. ಭಾರತೀಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ತಮ್ಮ ಧೈರ್ಯಕ್ಕಾಗಿ ಕಾರ್ಮಿಕರನ್ನು ವೈಯಕ್ತಿಕವಾಗಿ ಕರೆ ಮಾಡಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಖಚಿತವಾಗಿ ಬಂಧಿತರಾದ ಕಾರ್ಮಿಕರಿಗೆ ಸುಮಾರು ಎರಡು ಕಿಲೋಮೀಟರ್ ಉದ್ದದ ಸುರಂಗ ಸ್ಥಳವಿತ್ತು. ಅವರಿಗೆ ಆಹಾರವಿತ್ತು ಮತ್ತು ವಿದ್ಯುತ್ ಸರಬರಾಜು ಕೂಡ ಇದ್ದಿತು. ಆದರೆ ನಲವತ್ತೊಂದು ಜನರು ಅಲ್ಲಿ ಹದಿನೇಳು ದಿನಗಳ ಕಾಲ ಸಿಕ್ಕಿಹಾಕಿಕೊಂಡಿರುವುದನ್ನು ಊಹಿಸಿ. ಯಾವುದೇ ಸಮಯದಲ್ಲಿ ಮತ್ತೊಂದು ಭೂಕುಸಿತ ಎಲ್ಲವನ್ನೂ ಮರುಹಾಕಬಹುದು. ಅವರಿಗೆ ಮಾತ್ರ ಪ್ರತಿಯೊಂದು ಕಳೆದ ಕ್ಷಣದ ನೋವು ಮತ್ತು ಒತ್ತಡವನ್ನು ನಿಜವಾಗಿಯೂ ವಿವರಿಸಬಹುದು. ಅವರು ಅನುಭವಿಸಿದದ್ದು ಅದ್ಭುತ ಧೈರ್ಯದಷ್ಟು ಏನೂ ಕಡಿಮೆ ಅಲ್ಲ. ನೀವು ಇಂದು ವಂಡರ್ ಫ್ಯಾಕ್ಟ್ಗಳ ವಿಡಿಯೋವನ್ನು ಆನಂದಿಸಿದ್ದೀರಿ ಎಂದು ಆಶಿಸುತ್ತೇವೆ. ನಿಮಗೆ ಅದು ಹೇಗಿದೆ ಎಂದು ಕಾಮೆಂಟ್ನಲ್ಲಿ ತಿಳಿಸಿ. ನೀವು ವಿಡಿಯೋ ಇಷ್ಟಪಟ್ಟರೆ ಲೈಕ್ ಮತ್ತು ಹಂಚಿಕೊಳ್ಳಲು ಮರೆಯಬೇಡಿ. ಇಂಥ ಇನ್ನಷ್ಟು ಅದ್ಭುತ ವಿಷಯಕ್ಕಾಗಿ ನಮ್ಮ ಚಾನೆಲ್ಗೆ ಚಂದಾದಾರರಾಗಿ. ನೋಡುವುದಕ್ಕೆ ಧನ್ಯವಾದಗಳು.